ಇರ್ತದೆ ಗೊತ್ತಿಲ್ಲ ಯಾವಾಗ ಕರ್ತಾರೆ, ರಿಮೈಂಡರ್ ಮಾಡ್ತೇನೆ.
ಹಾಂ ಸರ್. ಹಾಂ ಸರ್.
ಸಭೆ ಆಗ್ಬೇಕು ಫಸ್ಟು, ಶಾಸಕರ ಸಭೆ ಆದ್ಮ್ಯಾಗ ಅದಕ್ಕೇನೋ ಒಂದು ಅಭಿಪ್ರಾಯ ಬರ್ತದೆ, ಬಂದ್ಮ್ಯಾಗ ಮುಂದೆ ನೋಡೋಣ.
ಹಾಂ ಸರ್. ಈ ಎರಡು ಜಿಲ್ಲೆನಾ ಸರ್, ಮೂರು ಜಿಲ್ಲೆನಾ, ಹೇಗೆ ಸರ್?
ಮೂರು ಜಿಲ್ಲೆ ಮೂರು ಜಿಲ್ಲೆ ಪ್ರಶ್ನೆ ಇಲ್ಲ. ಚಿಕ್ಕೋಡಿ, ಗೋಕಾಕು ಮುಂಚೆಯಿಂದ ಡಿಮಾಂಡ್ ಇದೆ, ಇವು ಕೂಡ ಅದೇ ಡಿಮಾಂಡ್ ಇದೆ.
ಹಾಂ ಸರ್. ಅಲ್ಲ ಸರ್, ಈಗಾಗಲೇ ಬೈಲಹೊಂಗಲ ಕೂಡ ಮಾಡಬೇಕು ಅನ್ನೋದೊಂದು ಒತ್ತಾಯ ಇದೆ,
ಬೈಲಂಗೋಲನ್ನು ಮಾಡಬೇಕು.
ಅದು ಗೊತ್ತಿಲ್ಲ, ಅದು ಆಮ್ಯಾಗ ಬಂದದ್ದು ಆತನೇ.
ಹತ್ತನೇದು ಒತ್ತಾಯ ಇದೆ ಸರ್.
ಆಮ್ಯಾಗೆ ಬೈಲಹೊಂಗಲ ಅದು ಈಗ ಬಂದದ್ದು. ಈ ಮುಂಚೆ ಇಪ್ಪತ್ತು ವರ್ಷದಿಂದ ಇವು ಬೇಡಿಕೆಯಲ್ಲಿದೆ ಮತ್ತು ಎಲ್ಲ ವರದಿಯಲ್ಲಿ ಕೂಡ ರಿಕಮೆಂಡ್ ಆಗಿದೆ.
ಮೂರು ಜಿಲ್ಲೆ ವಿಭಜನೆ ಆದರೆ ಸರ್, ಮರಾಠ ಕರ್ನಾಟಕದ ಜಗಳ ಐತಲ್ಲ ಮರಾಠ ಸರ್, ಅವು ಆ ಥರದ್ದು ಯಾವುದು?
ಇಲ್ಲ, ಅದಕ್ಕೆ ಅದಕ್ಕೆ ಎಫೆಕ್ಟ್ ಆಗೋಲ್ಲ, ಅದಕ್ಕೇನು ಎಫೆಕ್ಟ್ ಆಗೋಲ್ಲ.
ಹಾಂ ಸರ್,
ಮಾಡ್ರೆ ಏನು ತೊಂದರೆ ಆಗೋಲ್ಲ, ಮಾಡ್ಬೋದು.
ತೊಂದರೆ ಮಾಡ್ಬೋದು
ಓಕೆ,
ಸರ್. ಇನ್ನೊಂದು ಸರ್,
ದ್ವೇಷ ಭಾಷಣ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ಆಕ್ಷೇಪಗಳನ್ನು ಎತ್ತಾ ಇದೆ.
ದೇಶ ಭಾಷಣ ವಿಚಾರ ಇವತ್ತು
ಯತ್ನಾಳ್ ಅವರು ನನಗೋಸ್ಕರನೇ ಈ ಬಿಲ್ ತಂದಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಹಾಗೇನಿಲ್ಲ ಹಾಗೇನಿಲ್ಲ. ಅದು ಎಲ್ಲ ಧರ್ಮಕ್ಕೆ ಎಲ್ಲ ಜಾತಿಯಲ್ಲಿ ಯಾರು ಒಬ್ರ ವಿರುದ್ಧ ಒಬ್ರು ಭಾಷಣ ಮಾಡ್ತಾರೆ, ಅವ್ರಿಗೆ ಅನ್ವಯಿಸಿದ ಹೊರತಾಗಿ ಬಿ ಜೆ ಪಿ ಅವ್ರಿಗೆ ನಮಗೆ ಅಂತ ಹೇಳಲಿಕ್ಕೆ ತಪ್ಪಲ್ಲ.
ಸರ್, ಸಂವಿಧಾನದ ವಿರುದ್ಧವಾಗಿ ಈ ಬಿಲ್ ತರ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾರೆ. ಅಂದ್ರೆ ವಾಕ್ ಸ್ವಾತಂತ್ರ್ಯವನ್ನು ಕಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಆರೋಪ.
ಸಂವಿಧಾನ ಇಲ್ಲ, ಸಂವಿಧಾನದಲ್ಲಿ ಕೂಡ ಈ ಇದೆ ಇದೆ ಅದರಲ್ಲಿ ಅದು ನೆಕ್ಸ್ಟ್ ಕ್ವಶನ್ ಇದು.
ಸರ್, I Ahinda ಸಮಾವೇಶ ಮಾಡಬೇಕು ಅನ್ನುವಂಥದ್ದು ಇತ್ತು ಜನವರಿಯಲ್ಲಿ, ಅದು ಏನಾದರೂ ಪ್ರೋಸೆಸ್ ಇದೆ?
ಹಿಂದೆ ಸಮಾವೇಶ ಮಾಡಬೇಕು ಜನವರಿ.
ಇಲ್ಲ, ಸದ್ಯಕ್ಕೆ ಯಾವುದಿಲ್ಲ, ಚರ್ಚೆ ನೋಡೋಣ, ಮಾತಾಡ್ತೀವಿ ಸದ್ಯಕ್ಕೆ.
Okay sir, thank you sir.